ವೀಕ್ಷಕರೇ, ಇತ್ತೀಚೆಗಷ್ಟೇ ನಡೆದಿರುವ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಟೆಸ್ಟ್ ಸರಣಿಯ ಪಂದ್ಯದಲ್ಲಿ ಭಾರತದ ಆಟಗಾರರಾಗಿರುವ ವಿರಾಟ್ ಕೊಹ್ಲಿ ಅವರು ತಮ್ಮ ಇಪ್ಪತ್ತೆಂಟನೆಯ ಸೆಂಚುರಿಯನ್ನು ಸಿಡಿಸಿದರು. ಇದು ಮೂರು ವರ್ಷದ ನಂತರ ಬಂದ ಸೆಂಚುರಿ ಆಗಿತ್ತು. ಅದಾದ ಬಳಿಕ ಅವರು ಒಂದು ಇಂಟರ್ವ್ಯೂನಲ್ಲಿ ಪರೋಕ್ಷವಾಗಿ ಒಬ್ಬ ಬಾಬಾರ ಬಗ್ಗೆ ಪ್ರಸ್ತಾಪ ಮಾಡಿದರು. ಆಪಲ್ ಕಂಪನಿಯ ಫೌಂಡರ್ ಆದಂಥ ಸ್ಟೀವ್ ಜಾಬ್ಸ್ ಅವರು ಎರಡು ಸಾವಿರ ಹನ್ನೊಂದನೇ ಇಸುವಿನಲ್ಲಿ ನಿಧನರಾಗಿದ್ದರು. ಅವರ ಮಲಗುವ ಕೋಣೆಯಲ್ಲಿ ಅವರ ದಿಂಬಿನ ಕೆಳಗಡೆ ಇದೇ ಬಾಬಾರ ಫೋಟೋ ಕೂಡ ಸಿಕ್ಕಿತ್ತು. ಫೇಸ್ಬುಕ್ನ ಸಂಸ್ಥಾಪಕರಾಗಿರುವ ಮಾರ್ಕ್ ಜುಕರ್ಬರ್ಗ್ ಅವರು ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿ ಅವರೊಂದಿಗೆ ಒಂದು ಸಂದರ್ಶನದಲ್ಲಿ ನಮ್ಮ ಫೇಸ್ಬುಕ್ನ ಸಕ್ಸಸ್ನ ಹಿಂದೆ ಇದೇ ಬಾಬಾರ ಆಶೀರ್ವಾದ ಇದೆ ಅಂತ ಕೂಡ ನೇರವಾಗಿ ಹೇಳಿಕೊಂಡಿದ್ದಾರೆ. ಇಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಸಚಿನ್ ತೆಂಡೂಲ್ಕರ್ ಅವರು, ನರೇಂದ್ರ ಮೋದಿ ಅವರು, ವಿರಾಟ್ ಕೊಹ್ಲಿ ಅವರು, ಅನುಷ್ಕಾ ಶರ್ಮಾ, ನಮ್ಮ ದೇಶದ ಅನೇಕ ಸೆಲೆಬ್ರಿಟಿಗಳು ಬಾಬಾರ ಭಕ್ತರಾಗಿದ್ದಾರೆ. ಬನ್ನಿ ವೀಕ್ಷಕರೇ, ಯಾರು ಈ ಬಾಬಾ ನೋಡೋಣ ಈ ವಿಡಿಯೋದಲ್ಲಿ. ನೀಮ್ ಕರೋಲಿ ಬಾಬಾ ಅಂತಾನೆ ಪ್ರಸಿದ್ಧಿಯಾಗಿರುವ ಇವರು ಉತ್ತರ ಪ್ರದೇಶದ ಫಿರೋಜಾಬಾದ್ ಜಿಲ್ಲೆಯ ಅಕ್ಬರ್ಪುರ್ ಗ್ರಾಮದಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರು ಹನ್ನೊಂದು ವರ್ಷದವರಿದ್ದಾಗ ಬ್ರಾಹ್ಮಣ ಹುಡುಗಿಯನ್ನು ವಿವಾಹ ಕೂಡ ಆದರು. ಮದುವೆಯಾದ ಕೆಲವೇ ದಿನಗಳಲ್ಲಿ ಅವರು ತಮ್ಮ ಮನೆಯನ್ನು ತೊರೆದು ಸನ್ಯಾಸಿಯಾಗಿ ಭಾರತ ದೇಶಾದ್ಯಂತ ಅಲೆದಾಡಿದರು ಮತ್ತು ಅನೇಕ ಹೆಸರುಗಳಿಂದ ಕರೆಯಲ್ಪಟ್ಟರು. ತಮ್ಮ ಹದಿನೇಳನೆಯ ವಯಸ್ಸಿಗೆ ದೈವ ಶಕ್ತಿಯ ಬಗ್ಗೆ ಅರಿತುಕೊಂಡರು. ಭಕ್ತರು ಇವರನ್ನು ಈ ಯುಗದ ದೈವಿಕ ವ್ಯಕ್ತಿ ಎಂದು ನೋಡುತ್ತಿದ್ದರು. ನೀಮ್ ಕರೋಲಿ ಬಾಬಾ ಅವರು ಉತ್ತರಾಖಂಡದ ನೈನಿತಾಲ್ ಬಳಿಯ ಕೈಂಚಿಧಾಮಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮೊದಲ ಬಾರಿಗೆ ಬಂದರು ಮತ್ತು ಇಲ್ಲಿ ಆಶ್ರಮವನ್ನು ನಿರ್ಮಿಸಲು ನಿರ್ಧರಿಸಿದರು. ಇದನ್ನು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸ್ಥಾಪಿಸಲಾಯಿತು. ಅದಾದ ನಂತರ ಇವರ ಆಶ್ರಮಕ್ಕೆ ಭಕ್ತಾದಿಗಳ ದಂಡೇ ಹರಿಯ ಬರತೊಡಗಿತು. ಭಾರತ ದೇಶ ಅಲ್ಲದೆ ಹೊರದೇಶದವರು ಕೂಡ ಬರತೊಡಗಿದರು. ವೀಕ್ಷಕರೇ, ಒಂದು ಸಂದರ್ಭದಲ್ಲಿ ಬಾಬಾ ಅವರು ಒಂದು ದಿನ ಟ್ರೈನಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಆವಾಗ ಇವರ ಬಳಿ ಟಿ ಸಿ ಬಂದು ಟಿಕೆಟ್ ಕೇಳಿದರು. ಬಾಬಾರ ಬಳಿ ಟಿಕೆಟ್ ಇರಲಿಲ್ಲ. ಆಗ ಕೋಪಗೊಂಡ ಟಿ ಸಿ ಇವರನ್ನ ಬಲವಂತದಿಂದ ಕೆಳಗಿಳಿಸಿದ್ರು. ಅದಾದ ಬಳಿಕ ಟ್ರೈನು ಮುಂದಕ್ಕೆ ಹೋಗಲೇ ಇಲ್ಲ. ಅದೆಷ್ಟೇ ಪ್ರಯತ್ನ ಪಟ್ಟರೂ ಸ್ಟಾರ್ಟ್ ಆಗಲೇ ಇಲ್ಲ. ಸುಮಾರು ಮೆಕ್ಯಾನಿಕ್ಗಳು ಬಂದರೂ ಪ್ರಯೋಜನವಾಗಲಿಲ್ಲ. ಸತತ ನಾಲ್ಕು ಗಂಟೆಗಳ ಕಾಲ ಟ್ರೈನು ಅಲ್ಲೇ ನಿಂತಿತ್ತು. ಆಗ ಅಲ್ಲಿದ್ದ ಜನರು ಹೇಳಿದ್ರು, ಹೋಗಿ ಆ ಸಾಧು ಬಾಬಾರನ್ನು ಕರೆದುಕೊಂಡು ಬನ್ನಿ ಅಂತ. ಆವಾಗ ಟಿ ಸಿ ಅವರ ಬಳಿ ಹೋಗಿ ಕ್ಷಮೆ ಕೇಳಿಕೊಂಡರು. ಆಗ ಬಾಬಾ, ಸರಿ, ನಾನು ಮತ್ತೆ ಟ್ರೈನ್ ಹತ್ತುತ್ತೇನೆ, ಆದರೆ ಈ ಜಾಗದಲ್ಲಿ ನನ್ನ ಹೆಸರಿನ ಸ್ಟೇಷನ್ ಮಾಡಬೇಕು ಅಂತ ಹೇಳಿದರು. ಇನ್ಯಾವತ್ತೂ ಈ ಸಾಧುಗಳನ್ನು ಈ ಥರ ಅವಮಾನ ಮಾಡಬಾರದು ಅಂತ ಹೇಳಿದರು.
ಇದಾದ ಮೇಲೆ ಟ್ರೈನು ಆರಾಮಾಗಿ ಚಲಿಸಿತ್ತು. ಇವತ್ತಿಗೂ ಕೂಡ ಆ ಜಾಗದಲ್ಲಿ ಇವರ ಹೆಸರಿನ ರೈಲ್ವೆ ಸ್ಟೇಷನ್ ಕೂಡ ಇದೆ. ಇಲ್ಲೇ ಇರುವ ಒಂದು ಬೇವಿನ ಮರದ ಕೆಳಗಡೆ ಬಾಬಾ ಕುಳಿತುಕೊಂಡಿದ್ರು. ಆ ಊರಿನ ಹೆಸರು ಕರೋಲಿ ಅಂತ. ಇದೇ ಒಂದು ಕಾರಣಕ್ಕೆ ಇವರ ಹೆಸರು Neem Karoli Baba ಅಂತ ಕರೆಯಕ್ಕೆ ಅಲ್ಲಿಂದಾನೇ ಪ್ರಾರಂಭ ಆಗಿತ್ತು. ಬಾಬಾ ಅವರ ಭಕ್ತರಿಗೆ ಯಾವತ್ತಿಗೂ ತಮ್ಮ ಪಾದಗಳನ್ನು ಮುಟ್ಟಲು ಬಿಡುತ್ತಿರಲಿಲ್ಲ. ನಾನು ಕೂಡ ನಿಮ್ಮ ಹಾಗೆ ಸಾಮಾನ್ಯ ಮನುಷ್ಯ ಅಂತಾನೆ ಹೇಳ್ಕೊತಾ ಇದ್ರು. ಇದಾಗಿ ಸ್ವಲ್ಪ ದಿನಗಳ ನಂತರ ಬಾಬಾರ ಆರೋಗ್ಯ ಸಮಸ್ಯೆಯಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಸೆಪ್ಟೆಂಬರ್ ಹನ್ನೊಂದರಂದು ಬಾಬಾ ವಿಧಿವಶರಾದರು. ಇದೇ ವರ್ಷ ಸ್ಟೀವ್ ಜಾಬ್ಸ್ ಅವರು ಬಾಬಾರನ್ನು ಕಾಣಲು ತನ್ನ ಸ್ನೇಹಿತನೊಂದಿಗೆ ಆಶ್ರಮಕ್ಕೆ ಬಂದಿದ್ದರು. ಅವರಿಗೆ ಬಾಬಾ ಸಿಗುವ ಅದೃಷ್ಟ ಇರಲಿಲ್ಲ. ತುಂಬಾನೇ ಕಷ್ಟದಲ್ಲಿದ್ದ ಸ್ಟೀವ್ ಜಾಬ್ಸ್ ಅವರು ಎರಡು ತಿಂಗಳ ಕಾಲ ಆಶ್ರಮದಲ್ಲಿ ಹಿಂದೂ ಧರ್ಮನ ಸೇವೆ ಮಾಡುತ್ತಾ ತಿಳಿತಾ ತಮ್ಮ ದೇಶಕ್ಕೆ ಮರಳಿದರು. ಅಲ್ಲಿಂದ ಆಪಲ್ ಅಂತ ಒಂದು ಕಂಪನಿ ಕೂಡ ಓಪನ್ ಮಾಡಿದ್ರು. ಅದರಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ಕೂಡ ಕಂಡರು. Neem Karoli Baba ಅವರಿಗೆ ಆಪಲ್ ಅಂದ್ರೆ ತುಂಬಾನೇ ಇಷ್ಟ ಇತ್ತು. ಇದನ್ನು ತಿಳಿದ ಸ್ಟೀವ್ ಜಾಬ್ಸ್ ಅವರು ತಮ್ಮ ಕಂಪನಿಯ ಲೋಗೋನ ಆಪಲ್ ಆಗಿನೇ ಮಾಡಿಕೊಂಡಿದ್ದಾರೆ. ಹಾಲಿವುಡ್ ಚಿತ್ರರಂಗದ ಖ್ಯಾತ ನಟಿಯಾಗಿರುವ ಜೂಲಿಯಾ ರಾಬರ್ಟ್ ಅವರು ಕೂಡ ಬಾಬಾರ ಆಶ್ರಮಕ್ಕೆ ಬಂದಿದ್ದಾರೆ. ಇವಾಗ ಇವರ ಆಶ್ರಮದಲ್ಲಿ ಬಾಬಾರ ದೇವಸ್ಥಾನ ಕೂಡ ಕಟ್ಟಿದ್ದಾರೆ. ದೇವಸ್ಥಾನದಲ್ಲಿ ಬಾಬಾರ ಸ್ಟ್ಯಾಚ್ಯೂ ಕೂಡ ಇದೆ. ಅಲ್ಲಿ ಹೋದ ಭಕ್ತರಿಗೆ ಬರೀ ಕೈಯಲ್ಲಿ ಕಳಿಸಲ್ಲ ಬಾಬಾ ಅಂತ ತುಂಬಾ ಜನ ಮಾತಾಡ್ಕೋತಾನೆ ಇರ್ತಾರೆ. ನೀಮ್ ಕರೋಲಿ ಬಾಬಾ ಅವರು ಶ್ರೀರಾಮನ ಭಕ್ತರಾಗಿದ್ದರು. ಒಂದು ದಿನಕ್ಕೆ ಐದು ಸಾವಿರಕ್ಕಿಂತ ಜಾಸ್ತಿ ಶ್ರೀರಾಮನ ನಾಮ ಜಪ ಮಾಡುತ್ತಿದ್ದರು. ಇದು ಒಂದು ಕಾರಣಕ್ಕೆ ಅವರನ್ನು ಕಲಿಯುಗದ ಆಂಜನೇಯ ಅಂತಾನೂ ಕರೀತಾರೆ. ಇಂಥ ಪವಾಡ ಪುರುಷ ನಮ್ಮ ದೇಶದಲ್ಲಿ ಜನಿಸಿದ್ರು ಅನ್ನೋದೇ ನಮ್ಮ ಪುಣ್ಯ. ಇವರ ಒಟ್ಟು ನೂರ ಎಂಟು ಆಶ್ರಮಗಳಿವೆ. ಇನ್ನೂ ಇವರ ಬಗ್ಗೆ ಹೇಳುತ್ತಾ ಹೋದರೆ ಮುಗಿಯದೇ ಇಲ್ಲ. ಇದಷ್ಟು ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಇರೋ ಗಂಟೆನ ಪ್ರೆಸ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.